ಶ್ರೀ ಸಿದ್ಧಾರೂಢ ಮಠದ ಅಂಗಳದಲ್ಲಿರುವ ಅಂತಿಮ ದರ್ಶನ ಕೊಠಡಿಯ ವಿಶೇಷತೆ ಏನೆಂದರೆ, ಶ್ರೀ ಸಿದ್ಧಾರೂಢ ಅಜ್ಜನವರು ತಮ್ಮ ತೊಂಬತ್ತೆರಡನೇ ವಯಸ್ಸಿನಲ್ಲಿ, ಅಂದರೆ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತನೆಯ ಇಸುವಿಯ ಸಂದರ್ಭದಲ್ಲಿ ತಮ್ಮ ಭೌತಿಕ ಶರೀರವನ್ನು ತ್ಯಾಗ ಮಾಡುವ ಮಹಾಸಮಾಧಿಯನ್ನು ಹೊಂದುವಂತಹ ಸೂಚನೆಯನ್ನು ಪಡೆದುಕೊಂಡರು. ಆಗ ತಾವು ಇದ್ದ ಅಂತಿಮ ದರ್ಶನ ಕೋಣೆಗೆ ತಮ್ಮ ಅಚ್ಚುಮೆಚ್ಚಿನ ಶಿಷ್ಯರಾದ ಶ್ರೀ ಗುರುನಾಥಾರೂಢರನ್ನು ಕರೆಸಿಕೊಂಡು ತಮ್ಮ ಸುತ್ತಲೂ ಇದ್ದ ಶಿಷ್ಯರನ್ನು, ಸೇವಕರನ್ನು ಹೊರಗೆ ಕಳುಹಿಸಿ ತಮ್ಮ ಇಡೀ ಜ್ಞಾನ ಮತ್ತು ಶಕ್ತಿಯನ್ನ ಶ್ರೀ ಗುರುನಾಥಾರೂಢರಿಗೆ ಧಾರೆ ಎರೆಯುತ್ತಾರೆ. ಅದೇ ಸಮಯದಲ್ಲಿ ಒಂದು ಅಲೌಕಿಕ ಬೆಳಕು ಇಡೀ ಕೋಣೆಯೊಳಗೆ ಪ್ರಜ್ವಲಿಸುವಾಗ ಹೊರಗೆ ಕುತೂಹಲದಿಂದ ಕಾದಿದ್ದ ಶ್ರೀ ಸಿದ್ಧಾರೂಢ ಅಜ್ಜನವರ ಸೇವಕರಾದ ಸ್ವಾಮಿ ಶಾಂತಾನಂದರು ಅದೇ ಸಂದರ್ಭದಲ್ಲಿ ಇಣುಕಿ ಕೊಠಡಿಯೊಳಗೆ ನೋಡಿದ ದಿನದಿಂದ ತೀವ್ರತರದ ಅಚ್ಚರಿಗೊಳಪಟ್ಟು ಹನ್ನೆರಡು ವರ್ಷಗಳ ಕಾಲ ಮೌನಕ್ಕೆ ಒಳಗಾಗುತ್ತಾರೆ. ಆ ದಿವ್ಯ ಅಲೌಕಿಕ ಸನ್ನಿವೇಶದಿಂದ ಶ್ರೀ ಗುರುನಾಥಾರೂಢರು ಅಂದಿನಿಂದ ಪೂರ್ಣವಾಗಿ ತಮ್ಮ ಇಡೀ ಬದುಕಿನುದ್ದಕ್ಕೂ ಮೌನಕ್ಕೆ ಶರಣಾಗಿ ಸನ್ನೆ ಮೂಲಕವೇ ಭಕ್ತಾದಿಗಳನ್ನು ಪೊರೆಯುತ್ತಾ ಪವಾಡ ಸದೃಶ್ಯ ವ್ಯಕ್ತಿತ್ವ ತಮ್ಮದಾಗಿಸಿಕೊಂಡು ಅಂದಿನಿಂದ ಪೂರ್ಣವಾಗಿ ಶ್ರೀ ಸಿದ್ಧಾರೂಢರಾಗಿ ಬದಲಾದಂತಹ ಸ್ಥಳ ಮಹಾತ್ಮೆಯನ್ನ ಈ ಅಂತಿಮ ದರ್ಶನ ಕೊಠಡಿ ಪಡೆದುಕೊಂಡಿದೆ.